Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಇಸ್ರೇಲ್-ಇರಾನ್ ನಡುವೆ ಯುದ್ಧದ ಸನ್ನಿವೇಶ ಸೃಷ್ಟಿಯಾಗಿದೆ. ಇದರಲ್ಲಿ ಅಮೆರಿಕ ಅದಾಗಲೇ ಎಂಟ್ರಿ ಕೊಟ್ಟಿದೆ. ಇಸ್ರೇಲ್‌ಗೆ ಬ್ರಿಟನ್ ಬೆಂಬಲವೂ ಇದೆ. ಇರಾನ್ ಪಕ್ಕಕ್ಕೆ ಮುಸ್ಲಿಂ ರಾಷ್ಟ್ರಗಳು ನಿಲ್ಲುವ ಸಾಧ್ಯತೆ ಕೂಡ ಇದೆ. ಇದು ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗುತ್ತಾ ಅನ್ನೋ ಚರ್ಚೆ ಜೋರಾಗಿದೆ. ಈ ಹೊತ್ತಿನಲ್ಲೇ ಎರಡನೇ ಮಹಾಯುದ್ಧದ ವೇಳೆ ಅಮೆರಿಕ ಹಾಕಿದ್ದ ಬಾಂಬ್ ಒಂದು ಜಪಾನ್ನ ವಿಮಾನ ನಿಲ್ದಾಣದಲ್ಲಿ ಸ್ಫೋಟಗೊಂಡಿದೆ. ಹಾ, ಇದೇನು ಹೇಳ್ತಿದ್ದೀನಿ ಅಂದ್ಕೊಂಡ್ರಾ? ನೀವು ಸರಿಯಾಗಿಯೇ ಕೇಳಿಸಿಕೊಂಡ್ರಿ. ಆ ಮಹಾಯುದ್ಧ ಮುಗಿದು 79 ವರ್ಷಗಳೇ ಕಳೆದು ಹೋಗಿದೆ. ಈಗ ಆ ಕಾಲದ ಬಾಂಬ್ ಸ್ಫೋಟ ಆಗಿದೆಯಾ? ಇದರ ಬಗ್ಗೆ ಪೂರ್ತಿ ವಿವರ ಕೊಡ್ತೀನಿ ಇವತ್ತಿನ ವಿಶ್ವ ಪರ್ಯಟನೆಯಲ್ಲಿ.
ಜಪಾನ್ನಲ್ಲಿ ಮಹಾಯುದ್ಧದ ಬಾಂಬ್ ಜೀವಂತ, ವಿಮಾನದ ರನ್ವೇ ಪಕ್ಕದಲ್ಲೇ ಸ್ಫೋಟ.
ಜಪಾನ್ನಲ್ಲಿ ಬುಧವಾರ ದಿಢೀರನೆ ಸುಮಾರು 90 ವಿಮಾನಗಳ ಹಾರಾಟವು ಸ್ಥಗಿತಗೊಂಡಿದೆ. ಕೆಲಸದ ಕಾರ್ಯಗಳಿಗೆ ದೂರದ ಊರಿಗೆ ಹೊರಟಿದ್ದ ಪ್ರಯಾಣಿಕರು ವಿಮಾನಗಳಿಗಾಗಿ ಕಾದು ಕಾದು ಸುಸ್ತಾದರು. ಅದಕ್ಕೆಲ್ಲ ಕಾರಣ 79 ವರ್ಷಗಳ ಅಮೆರಿಕದ ಬಾಂಬ್ ಸ್ಫೋಟ. ಜಪಾನ್ ನೈಋತ್ಯ ಭಾಗದ ಮಿಯಾಜಾ ವಿಮಾನ ನಿಲ್ದಾಣದ ರನ್ವೇ ಸಮೀಪದಲ್ಲೇ ಆ ಬಾಂಬ್ ಸ್ಫೋಟಗೊಂಡಿದೆ. 1939ರಿಂದ 1945ರ ನಡುವೆ ನಡೆದಿದ್ದ ಎರಡನೇ ಮಹಾಯುದ್ಧದಲ್ಲಿ ಜಪಾನ್ನ ಕಾಮಿಕಾಜೆ ಪಡೆಯ ಮೇಲೆ ಅಮೆರಿಕ ಬೀಳಿಸಿದ್ದ ಬಾಂಬ್ ನೆಲದ ಅಡಿಯಲ್ಲಿ ಮರೆಯಾಗಿತ್ತು. ಆಗ ಸ್ಫೋಟಿಸದೆ ಉಳಿದು ಹೋಗಿದ್ದ ಬಾಂಬ್ ಸುಮಾರು 8 ದಶಕಗಳ ಬಳಿಕ ಬಾಯಿ ತೆರೆದಿದೆ. ವಿಮಾನ ಹಾರುವ ರನ್ವೇ ಪಕ್ಕದ ಟ್ಯಾಕ್ಸಿವೇನಲ್ಲಿ ಈ ಸ್ಫೋಟ ನಡೆದಿದೆ. ಸ್ಫೋಟದ ತೀವ್ರತೆಗೆ ಸುಮಾರು 7 ಅಡಿಯಷ್ಟು ಅಗಲದ ಗುಂಡಿ ಸೃಷ್ಟಿಯಾಗಿದೆ. ಆ ಸ್ಫೋಟ ಆಗೋದಕ್ಕೆ ಕೇವಲ 2 ನಿಮಿಷ ಮುಂಚೆಯಷ್ಟೇ ವಿಮಾನವೊಂದು ಅದೇ ಮಾರ್ಗದಲ್ಲಿ ಸಾಗಿತ್ತು. ಈ ಘಟನೆಯಲ್ಲಿ ಯಾವುದೇ ಪ್ರಾಣ ಹಾನಿಯಾಗಿಲ್ಲ. ಆದರೆ ಮಿಯಾಜಾಕಿ ವಿಮಾನ ನಿಲ್ದಾಣಕ್ಕೆ ಬರಬೇಕಿದ್ದ ಹಾಗೂ ಅಲ್ಲಿಂದ ಹಾರಬೇಕಿದ್ದ 87 ವಿಮಾನಗಳ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿದೆ. ಸ್ಫೋಟದಿಂದ ಆಗಿರುವ ಕುಳಿಯನ್ನು ಮುಚ್ಚುವ ಕಾರ್ಯವನ್ನು ನಡೆಸಲಾಗುತ್ತಿದೆ. ಗುರುವಾರ ಬೆಳಿಗ್ಗೆಯಿಂದ ವಿಮಾನಗಳು ಇಲ್ಲಿಂದ ಮತ್ತೆ ಕಾರ್ಯಾಚರಣೆ ಆರಂಭಿಸುವ ಸಾಧ್ಯತೆ ಇದ್ದು, ಮಿಯಾಜಾಕಿಯಿಂದ ಟೋಕಿಯೋ, ಒಸಾಕಾ ಹಾಗೂ ಫುಕುವೋಕಾ ಸೇರಿದಂತೆ ಹಲವು ಪ್ರಮುಖ ನಗರಗಳಿಗೆ ಇಲ್ಲಿಂದ ವಿಮಾನ ಸಂಪರ್ಕ ಇದೆ. ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕ ಸೇರಿದಂತೆ ಹಲವು ದೇಶಗಳಿಗೆ ಭಯ ಹುಟ್ಟಿಸಿದ್ದು ಜಪಾನ್ನ ಆತ್ಮಾಹುತಿ ಪೈಲಟ್ಗಳ ದಾಳಿ.
ಏನಿದು ಜಪಾನ್ನ ಕಾಮಿಕಾಜೆ ಪಡೆ? ಮಹಾಯುದ್ಧದಲ್ಲಿ ಶತ್ರುಗಳಿಗೆ ಇವರದೇ ಕಾಟ.
ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕ ಸೇರಿದಂತೆ ಹಲವು ದೇಶಗಳಿಗೆ ಭಯ ಹುಟ್ಟಿಸಿದ್ದು ಜಪಾನ್ನ ಆತ್ಮಾಹುತಿ ಪೈಲಟ್ಗಳ ದಾಳಿ ಕಾಮಿಕಾಜೆ. ದೊಡ್ಡ ದೊಡ್ಡ ಯುದ್ಧ ಹಡಗುಗಳು ಶತ್ರು ಸೇನೆಯ ಸಶಸ್ತ್ರ ಸಂಗ್ರಹಗಳ ಮೇಲೆ ಬಾಂಬ್ಗಳನ್ನು ಸುರಿಸಿ ವಿಮಾನದೊಂದಿಗೆ ಹೊತ್ತಿ ಉರಿದು ಹೋಗುವುದೇ ಈ ಮಿಷನ್.
ಭಯಾನಕವಾದ ಈ ದಾಳಿಗಳಿಗೆ ಶತ್ರುಪಡೆಯ ಇಡೀ ಸೇನೆಯು ಒಂದೇ ಸಲಕ್ಕೆ ಧ್ವಂಸವಾಗಿ ಬಿಡುತ್ತಿತ್ತು. ಯುವ ಪೈಲಟ್ಗಳ ದೇಶ ಸೇವೆಯ ಹೆಸರಿನಲ್ಲಿ ಆತ್ಮಾಹುತಿ ದಾಳಿಗಳನ್ನು ನಡೆಸುತ್ತಿದ್ದರು. ವಿಶೇಷವಾಗಿ ಸಿದ್ಧಪಡಿಸಿದ ವಿಮಾನಗಳಲ್ಲಿ ಸ್ಫೋಟಕಗಳನ್ನು ತುಂಬಿಕೊಂಡು ಶತ್ರು ಪಡೆಯ ಮೇಲೆ ಬೀಳುವುದೇ ಕಾಮಿಕಾಜೆ ಪಡೆಯ ಮಿಷನ್ ಆಗಿತ್ತು. ಈಗ ಬಾಂಬ್ ಸ್ಫೋಟವಾಗಿರುವ ಮಿಯಾಜಾಕಿ ವಿಮಾನ ನಿಲ್ದಾಣವು ಕ್ಯೂಶು ದ್ವೀಪದ ಸಮೀಪವೇ ಇದೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜಪಾನ್ನ ನೌಕಾಪಡೆಯ ಅದೇ ದ್ವೀಪದಿಂದ ಕಾರ್ಯಾಚರಣೆ ನಡೆಸುತ್ತಿತ್ತು. ಅಲ್ಲಿಂದಲೇ ಕಾಮಿಕಾಜೆ ಪೈಲಟ್ ಅಂತಿಮ ಮಿಷನ್ ಕೈಗೊಳ್ಳುತ್ತಿದ್ದರು. ಆ ಜಾಗದ ಮೇಲೆ ಹಿಂದೆ ಅಮೆರಿಕ ಬಾಂಬ್ಗಳನ್ನು ಸುರಿಸುತ್ತಿತ್ತು. ಅಂದಹಾಗೆ ಜಪಾನ್ನಲ್ಲಿ ಮಹಾಯುದ್ಧದ ಸಮಯದ ಬಾಂಬ್ಗಳನ್ನು ಸಿಕ್ಕಿರೋದು ಇದೇ ಮೊದಲೇನಲ್ಲ. ಸ್ಫೋಟವಾಗದೆ ಭೂಮಿಯಲ್ಲಿ ಬೆರೆತು ಹೋಗಿರುವ ಸಾವಿರಾರು ಬಾಂಬ್ಗಳು ಪತ್ತೆಯಾಗಿವೆ. 2023 ಒಂದೇ ವರ್ಷದಲ್ಲಿ 2348 ಬಾಂಬ್ಗಳು ಪತ್ತೆಯಾಗಿದ್ದವು. ಅವುಗಳನ್ನು ಜಪಾನ್ನ ಸೆಲ್ಫ್ ಡಿಫೆನ್ಸ್ ಫೋರ್ಸ್ಗಳು ಸ್ಫೋಟವಾಗದಂತೆ ವಿಲೇವಾರಿ ಮಾಡಿವೆ.
ಚೀನಾದಲ್ಲಿ ಡಿವೋರ್ಸ್ ಪ್ರಹಸನ. ಕೋರ್ಟ್ನಿಂದ ಹೆಂಡ್ತಿನ ಎತ್ಕೊಂಡು ಓಡಿದ ಗಂಡ.
ಗಂಡ ಹೊಡೆದು ಬಡಿದು ಮಾಡ್ತಾನೆ, ಚಿತ್ರಹಿಂಸೆ ಕೊಡ್ತಾನೆ, ಯಾವಾಗ್ಲೂ ಕುಡ್ಕೊಂಡು ಬರ್ತಾನೆ, ಅವನ ಜೊತೆ ಇರೋಕೆ ಆಗಲ್ಲ, ನನಗೆ ಡಿವೋರ್ಸ್ ಬೇಕು ಅಂತ ಮಹಿಳೆ ಕೋರ್ಟ್ ಮೆಟ್ಟಿಲೇರಿದ್ರು. ಆದರೆ ಕೋರ್ಟ್ನ ವಿಚಾರಣೆಗೆ ಬಂದ ಗಂಡ ಏಕಾಏಕಿ ತನ್ನ ಹೆಂಡತಿಯನ್ನು ಹೆಗಲ ಮೇಲೆ ಎತ್ತಿಕೊಂಡು ಹೊರಗೆ ಓಡಿ ಹೋಗಿದ್ದಾನೆ. ಚೀನಾದಲ್ಲಿ ನಡೆದಿರುವ ಈ ಘಟನೆ ಜಗತ್ತಿನಾದ್ಯಂತ ಭಾರಿ ಸುದ್ದಿಯಲ್ಲಿದೆ. ಚೀನಾದ ಕೋರ್ಟ್ನಲ್ಲಿ ಈ ರಸವತ್ತಾದ ಪ್ರಸಂಗ ನಡೆದಿದೆ. ಹೆಂಡತಿಗೆ ವಿಚ್ಛೇದನ ಕೊಡೋಕೆ ಒಲ್ಲೆ ಎಂದ ಗಂಡ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿರುವಾಗಲೇ ಆಕೆಯನ್ನು ಹೆಗಲ ಮೇಲೆ ಹೊತ್ತಿಕೊಂಡು ಹೊರಗೆ ಓಡಿ ಹೋಗಿದ್ದಾನೆ. ಈ ದಂಪತಿಗೆ ಮದುವೆಯಾಗಿ 20 ವರ್ಷವಾಗಿತ್ತು. ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬ ಮಗಳಿದ್ದಾಳೆ. ಕೌಟುಂಬಿಕ ಹಿಂಸಾಚಾರ ಆರೋಪ ಮಾಡಿದ್ದ ಸಿಚುವನ್ ಪ್ರಾಂತ್ಯದ ಮಹಿಳೆ ಚೆನ್ ಪತಿ ಲೀನಿಂದ ದೂರವಾಗೋಕೆ ಬಯಸಿದ್ದರು. ಗಂಡನ ಹುಚ್ಚಾಟದಿಂದ ಬೇಸತ್ತಿದ್ದ ಹೆಂಡತಿ ಇತ್ತೀಚೆಗೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಳು. ಮನೆಯಲ್ಲಿ ಆತ ವಿಪರೀತ ಕಾಟ ಕೊಡುತ್ತಿದ್ದು ಕೌಟುಂಬಿಕ ಹಿಂಸಾಚಾರದ ದೂರು ನೀಡಿದ್ದಳು. ಅಲ್ಲದೆ ನಮ್ಮಿಬ್ಬರ ನಡುವೆ ಸಂಬಂಧ ಸಂಪೂರ್ಣವಾಗಿ ಮುರಿದು ಬಿದ್ದಿದೆ ಎಂದು ಹೇಳಿಕೆ ಕೊಟ್ಟಿದ್ದಳು. ಅದರಲ್ಲಿಯೂ ಮದ್ಯದ ಅಮಲಿನಲ್ಲಿ ತೇಲಾಡುವ ತನ್ನನ್ನು ಮನಬಂದಂತೆ ಹೊಡೆದು ಹಿಂಸಿಸುತ್ತಾನೆ ಎಂದು ಆಪಾದಿಸಿದ್ದಳು. ಈ ಎಲ್ಲಾ ವಾದ ವಿವಾದಗಳು ಕೋರ್ಟ್ನಲ್ಲಿ ನಡೆಯುತ್ತಿರುವಾಗಲೇ ನ್ಯಾಯಾಧೀಶರ ಮುಂದೆಯೇ ಹೆಂಡತಿಯನ್ನು ಗಂಡ ಎತ್ತ ಹಾಕಿಕೊಂಡು ಹೋಗಿದ್ದಾನೆ. ಇದನ್ನು ಕಂಡ ನ್ಯಾಯಾಲಯ ಅವರಿಬ್ಬರ ನಡುವೆ ಭಾವನಾತ್ಮಕ ಬಾಂಧವ್ಯ ಬಹಳ ಗಟ್ಟಿಯಾಗಿದೆ ಎಂದು ಅಭಿಪ್ರಾಯಪಟ್ಟಿದೆ. ಹೀಗೆ ಹೆಂಡತಿ ಸಲ್ಲಿಸಿದ್ದ ಡಿವೋರ್ಸ್ ಅರ್ಜಿಯನ್ನು ತಿರಸ್ಕರಿಸಿದೆ. ಇಬ್ಬರ ನಡುವೆ ಸಂಧಾನ ಮಾತುಕತೆ ಮೂಲಕ ಸಂಬಂಧವನ್ನ ಬೆಸೆಯುವುದು ಸಾಧ್ಯ ಎಂದಿದೆ. ಹಾಗೆಯೇ ಹೆಂಡತಿಗೆ ವಿಚ್ಛೇದನ ನೀಡಲು ಗಂಡ ಬಯಸಿಲ್ಲ ಎಂಬ ಅಂಶವನ್ನು ಕೋರ್ಟ್ ಪರಿಗಣಿಸಿದೆ. ಕೂಡಲೇ ಮಹಿಳೆಯ ಸಹಾಯಕ್ಕೆ ಧಾವಿಸಿದ ನ್ಯಾಯಾಧೀಶರು ಮತ್ತು ಅಧಿಕಾರಿಗಳು ವ್ಯಕ್ತಿಯನ್ನು ತಡೆದು ಎಚ್ಚರಿಕೆ ನೀಡಿದರು. ಈ ಬಗ್ಗೆ ಕ್ಷಮೆ ಕೋರಿದ ಆತ ಮತ್ತೆ ಇಂತಹ ಕೃತ್ಯ ಎಸಗುವುದಿಲ್ಲ ಎಂದು ಭರವಸೆ ಕೊಟ್ಟಿದ್ದಾನೆ.
ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ Vijaya Karnataka International YouTube channel follow ಮಾಡಿ. ಧನ್ಯವಾದಗಳು.